ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯಾಲಯವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನು ಯಾಕೆ ಪೂಜಿಸಬೇಕು, ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಮಾಡುವುದರಿಂದ ನಮಗೆ ಆಗತಕ್ಕಂಥ ಲಾಭಗಳೇನು, ಅಮಾವಾಸ್ಯೆಯ ದಿನ ಲಕ್ಷ್ಮಿಯನ್ನೇ ಯಾಕೆ ಪೂಜಿಸಬೇಕು, ಅಮಾವಾಸ್ಯೆ ನಮಗೆ ಒಳ್ಳೆಯದಾ ಕೆಟ್ಟದ್ದಾ ಅನ್ನುವುದನ್ನು ನಾವು ತಿಳ್ಕೊಳ್ತಾ ಹೋಗೋಣ ಇವತ್ತು. ನೋಡಿ, ನಿಮಗೆ ನಾಳ್ನುಡಿ ಇದೆ, ನಮ್ಮ ಜನಪದ ಭಾಷೆನಲ್ಲೂ ಕೂಡ ಜನ ಹೇಳ್ತಾರೆ. ಇದು ನಿಮಗೆ ಹೇಳೋ ಅಂಥದ್ದು ನನಗೆ ನೆನಪಾಯ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಅಮಾವಾಸ್ಯೆಯಲ್ಲಿ ಹುಟ್ಟಿದವನು ತಮಾಷೆ ಗಂಡು ಅಂತಲೂ ಕರೀತಾರೆ, ಅಮಾವಾಸ್ಯೆಯಲ್ಲಿ ಹುಟ್ಟಿದವನು ರಾಜನಾಗ್ತಾನೆ ಅಂತಾರೆ, ಅಮಾವಾಸ್ಯೆಯಲ್ಲಿ ಹುಟ್ಟಿದವನು ಕಳ್ಳ ಆಗ್ತಾನೆ ಅಂತಲೂ ಹೇಳ್ತಾರೆ. ಆದರೆ ಇದ್ಯಾವುದು ಜ್ಯೋತಿಷ್ಯದಲ್ಲಾಗಲಿ ಮತ್ತು ನಮ್ಮ ಪಂಚಾಂಗದಲ್ಲಿ ಎಲ್ಲೂ ಬರೆದಿಲ್ಲ. ಇದು ನಾಳ್ನುಡಿ, ಜನಗಳಿಂದ ಜನಗಳಿಗೆ ಬಂದಂಥ ಒಂದು ನುಡಿ ಅಂತ ಕರಿತೀವಿ. ಈಗ ಗಾದೆ ಎಲ್ಲಿ ಬರೆದಿದ್ದಾರೆ? ಗಾದೆ ಜನಗಳಿಂದ ಜನಗಳಿಗೆ ಬಂದಿದ್ದಲ್ವಾ? ಹಾಗೆ ಇದು ಕೂಡ ಜನ ಹುಟ್ಟಿದ ಅವರ ಒಂದು ಗುಣಲಕ್ಷಣದ ಮೇಲೆ ಜನಗಳೇ ಡಿಸೈ, ಇವ್ನು ನೋಡು ಅಮಾವಾಸ್ಯೆ ಹುಟ್ಟ ನೋಡು ದೊಡ್ಡ ಕುಬೇರ ಆಗ್ತಾನೆ, ಅಯ್ಯೋ ಇವ್ನು ದೊಡ್ಡ ಕಳ್ಳ ಆಗ್ತಾನೆ ನೋಡು ಅಂತ ಹೇಳ್ತಾರೆ. ಅದು ಜನಗಳಷ್ಟೇ, ಎಲ್ಲೂ ಇಲ್ಲ ಅದು. ಅದನ್ನು ನೀವು ನಂಬಬೇಡಿ. ಅದನ್ನು ಅವ್ರಿಗೆ ಮಾತ್ರ, ಅವ್ರಿಗೆ ಒಂದು ತಿಳ್ಕೊಳ್ಳಿ, ಈ ಅಮಾವಾಸ್ಯೆಯಲ್ಲಿದ್ದವ್ರಿಗೆ ಒಂದು ಡಿಫ್ರೆಂಟ್ಲಿ ನಾಲೆಡ್ಜ್ ಇರುತ್ತೆ. ಅವ್ರಿಗೆ ಒಂದು ಸ್ವಲ್ಪ ಡಿಫ್ರೆಂಟ್ಲಿ ನಾಲೆಡ್ಜ್ ಅವರು ಏನಂದರೆ ಹೈಲಿ ಹೈಲಿ ಸ್ಪೆಷಲ್ಡ್ ಪರ್ಸನ್ ಅಂತ ಹೇಳ್ಬೋದು ಅವರು. ಹಾಗಂದರೆ ವಿಶೇಷವಾದಂಥ ಗುಣ ಏನಾರು ಒಂದಿರುತ್ತೆ ಅವ್ರಿಗೆ, ಒಂಥರ ಡಿಫ್ರೆಂಟ್, ಎಲ್ಲರಿಗಿಂತ ಒಂಥರ ಹೈ ಲೆವೆಲ್ ಥಿಂಕಿಂಗು, ಇಲ್ಲ ಅಂದರೆ ಫುಲ್ಲಿ ಕೇರ್ ಆಫ್ ಫುಟ್ಬಾತ್ ಅವರಲ್ಲಿ. ಅವರು ಬೇಕಾದ್ರೆ ಭಿಕ್ಷುಕತನನೇ ಮಾಡಲಿ, ಅದು ಹೆಂಗೋ ಗೊತ್ತಿಲ್ಲ, ಒಂದೇ ಅನ್ಎಕ್ಸ್ಪೆಕ್ಟೆಡಾಗಿ CM ಕುತ್ಕೊಂಡ್ಬಿಡ್ತಾರೆ ಮೇಲಕ್ಕೆ ಹೋಗಿ. ಆ ವಿದ್ನ ಅಮಾವಾಸ್ಯೆಯಲ್ಲಿ ಹುಡ್ತಾರೋ ಯೋಗ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಏನಾದರೂ ಒಂದು ಅವರು ವಿದ್ಯೆನಲ್ಲಿರ್ಬೋದು, ಬುದ್ಧಿವಂತಿಕೆಯಲ್ಲಿ ಇರ್ಬೋದು, ಅವರಿಗೆ ಇಲ್ಲಾಂದರೆ ಸ್ಪೆಷಲ್ ನಾಲೆಡ್ಜ್ ಅಂತ ಕರೀತಾರೆ ಅವ್ರಿಗೆ. ಅದು ಯಾರಿಗೂ ಇರಲ್ಲ, ಆ ಥರ ಒಂದು ನಾಲೆಡ್ಜ್ ಇರುತ್ತೆ ಅವ್ರಿಗೆ. ನಿಮಗೆ ತುಂಬ ಜನ ನೀವು ಅಮಾವಾಸ್ಯೆಯಲ್ಲಿ ಹುಟ್ಟೋರು ನೋಡಿ, ತುಂಬ ಯೋಗ ಪುರುಷರಾಗಿರ್ತಾರೆ, ಸಿದ್ಧಿ ಪುರುಷರಾಗಿರ್ತಾರೆ, ದೇಶವನ್ನು ಮುನ್ನಡೆಸುವಂಥ ವ್ಯಕ್ತಿಗಳಾಗಿರ್ತಾರೆ. ಪ್ರಧಾನಮಂತ್ರಿ ಆಗಿರಬಹುದು, ನಮ್ಮ ಚೀಫ್ ಮಿನಿಸ್ಟರ್ ಆಗಿರ್ಬೋದು. ಈ ಎಲ್ಲ ಪೊಸಿಷನ್ನು ಏರುವಂಥ ಯೋಗ ಇರೋದು ಜಾಸ್ತಿ ನಮ್ಮ ಅಮಾವಾಸ್ಯೆಯಲ್ಲಿ ಹುಟ್ಟಿದವ್ರಿಗೆ ಅಂತಲೇ ನೀವು ತಿಳ್ಕೊಬೋದು. ಯಾಕೆಂದರೆ ಇನ್ನೊಂದು ನಿಮಗೆ ಹೇಳ್ತೀನಿ, ಅಮಾವಾಸ್ಯೆನಲ್ಲಿ ಹುಟ್ಟಿದ್ದು ಯಾರು ದೋಷಗಳಿಲ್ಲ ತಿಳ್ಕೊಳ್ಳಿ. ಅಮಾವಾಸ್ಯೆಲಿ ಅದು ಒಂದು ದಿನ ತಾನೇ, ಅದು ಒಂದು ದಿನ. ಯಾಕೆ ಅಮಾವಾಸ್ಯೆಯಲ್ಲಿ ಹುಟ್ಟಿದಿರೋರು ಅವ್ನು ಹಂಗೆ, ಅವ್ನು ಹಿಂಗೆ, ಅವಳು ಹಂಗೆ, ಇವಳು ಹಿಂಗೆ ಏನು ಕರಿಬೇಡಿ. ಅಮಾವಾಸ್ಯೆಲಿ ಹುಟ್ಟಿದ ತಕ್ಷಣ ಯಾರೂ ಕೆಟ್ಟವರಲ್ಲ. ಅಮಾವಾಸ್ಯೆಲಿ ಹುಟ್ಟಿದವ್ರಿಗೂ ಕೂಡ ಅವ್ರಿಗೂ ಒಂದು ಜೀವನ ಇರುತ್ತೆ, ಅವರು ಮನುಷ್ಯರೇ, ಅವ್ರದ್ದು ಒಂದು ರಾಶಿ ನಕ್ಷತ್ರ. ಒಬ್ರು ಕೆಲವು ಅಯ್ಯೋ ಮೂಲ ನಕ್ಷತ್ರ ಮದುವೆ ಆಗ್ಬಿಡ ಕಣಪ್ಪ, ಮೂಲ ನಕ್ಷತ್ರ ಹೋಗ್ಬಿಡ ಕಣಪ್ಪ, ಅಲ್ಲ ಸುಳ್ಳು. ಅದು ಒಂದು ನಕ್ಷತ್ರ ತಾನೆ. ಈಗ ತುಲಾ ರಾಶಿ ಮತ್ತು ವಿಶಾಖ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅದು ಬಿಟ್ಟರೆ ನೆಕ್ಸ್ಟು ಚಿತ್ತಾ ನಕ್ಷತ್ರ, ಮೇಷದಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಹೆಂಗೆ ಅದು ಒಂದು ನಕ್ಷತ್ರನೋ ಮೂಲ ನಕ್ಷತ್ರ ಹಂಗೆ ಒಂದು ನಕ್ಷತ್ರ. ಅದು ನಕ್ಷತ್ರ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ. ನಕ್ಷತ್ರ ಬೇಕಲ್ವ, ಒಬ್ಬ ವ್ಯಕ್ತಿಯ ಒಂದು ನಕ್ಷತ್ರ ಇರಬೇಕು. ಅದೇ ರೀತಿ ಅಮಾವಾಸ್ಯೆ ನೋಡಿ, ಇದು ನಾವೇನಂತೀವಿ, ಶೂನ್ಯ ದಿನ, ಶೂನ್ಯ ತಿಥಿ ಅಂತ ಕರಿತೀವಿ ಇದನ್ನ. ಆ್ಯಕ್ಚುಲಿ ಇದೆಲ್ಲ ಹೇಳ್ಕೊ ಬಂದಿರೋದು ಏನು, ಅಮಾವಾಸ್ಯೆ ಅಂದರೆ ಶೂನ್ಯ ತಿಥಿ, ಶುಭ ಕಾರ್ಯಗಳನ್ನು ಮಾಡಲ್ಲ ಅವತ್ತು ಅಷ್ಟೇ, ಇನ್ನೇನಿಲ್ಲ. ಶುಭ ಕಾರ್ಯ ಅಮಾವಾಸ್ಯೆ ದಿನ ಏನು ಮಾಡೋಕ್ಕೂ ಹೋಗಲ್ಲ. ಅಮಾವಾಸ್ಯೆ ದಿನ ನೋಡಿ ಇಂಥ ಕೆಲಸಗಳನ್ನ ಇಂಥ ದಿನಗಳಲ್ಲಿ ಇಂಥ ಕಾರ್ಯಗಳನ್ನು ಮಾಡಲ್ಲ ಅಂತ ಕೆಲವೊಬ್ಬರು ಕೆಲವೊಂದು ಅವರವರ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಆದರೆ ನಾವಿಲ್ಲಿ ಹೇಳಕ್ಕೆ ಹೋಗಿರೋದು ಇಷ್ಟೇನೆ ನೋಡಿ, ಅಮಾವಾಸ್ಯೆ ದಿನ ನೋಡಿ, ನಾವು ಅಮಾವಾಸ್ಯೆ ದಿನ ಶುಭ ಕಾರ್ಯಗಳು ಮಾಡಲ್ಲ ಅಂತಾರೆ. ಆದರೆ ಅಮಾವಾಸ್ಯೆ ದಿನ ನೋಡಿ, ನವಂಬರಲ್ಲಿ ಬರ್ತಕ್ಕಂಥ, ನಮ್ಮ ನವಂಬರಲ್ಲಿರ್ಬೋದು, ನಮ್ಮ ದೀಪಾವಳಿ ಹಬ್ಬ ಬರುತ್ತಲ್ಲ, ಮಹಾಲಯ ಅಮಾವಾಸ್ಯೆನೇ ಬರೋದು. ದೀಪಾವಳಿಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ವೇ, ದೀಪಾವಳಿ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಅದು ಅಮಾವಾಸ್ಯೆ. ಹಾಗಾಗಿ ಅಮಾವಾಸ್ಯೆ ದಿನ ನೀವು ಪ್ರತಿ ಅಮಾವಾಸ್ಯೆಯ ದಿನ ನೀವು ಲಕ್ಷ್ಮಿಯನ್ನು ಪೂಜಿಸಿದ್ದೇ ಆದರೆ ನಿಮಗೆ ದರಿದ್ರ ಬರುವುದಿಲ್ಲ, ನಿಮಗೆ ಹಣದ ಮುಗ್ಗಟ್ಟು ಬರುವುದಿಲ್ಲ, ನೀವು ಯಾವಾಗಲೂ ಸುಖಪುರುಷರಾಗಿರ್ತೀರಾ, ಧನವಂತರಾಗಿರ್ತೀರಾ. ಪ್ರತಿ ಅಮಾವಾಸ್ಯೆ 12 ಅಮಾವಾಸ್ಯೆ, 12 ಅಮಾವಾಸ್ಯೆ ದಿನ ನೀವು ಮಾಡಿ, ತಪ್ಪೇನಿಲ್ಲ ನೀವು ಮಾಡೋದ್ರಿಂದ. ಲಕ್ಷ್ಮೀ ಪೂಜೆನ ಮಾಡಿ ದಯವಿಟ್ಟು ಅಮಾವಾಸ್ಯೆ ದಿನ ನೀವು ಬೆಳಗ್ಗೆ ಎದ್ದು, ಅಮಾವಾಸ್ಯೆ ದಿನ ಬೆಳಗ್ಗೆ ಎದ್ದು ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡಿ, ನೀವು ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಬೇಡಿ ಅವತ್ತು. ದಯಮಾಡಿ ಸುಮ್ಮನೆ ನೀರು ಹಾಕ್ಕೊಂಡು ಶಾಂಪು ಹಾಕೊಂಡು ಮಾಡ್ತಾರಲ್ಲ, ಅದಕ್ಕೆ ನೀರು ಹಾಕೊಂಡು ಮಾಡಿ ಸಾಕು. ಅಮಾವಾಸ್ಯೆ ದಿನ ತಲೆಗೆ ಸ್ನಾನ ಮಾಡಿ ನೀವು ಅವತ್ತು ನೀವು ಮೃಷ್ಟಾನ್ನ ಭೋಜನನೇ ಮಾಡಿ, ಮಧ್ಯಾಹ್ನ ಸಾಯಂಕಾಲ ಟೈಮು ಫಲಹಾರವನ್ನು ತಗೊಳ್ಳಿ, ತುಂಬ ಒಳ್ಳೆಯದು. ಮತ್ತು ಅವತ್ತು ದೇವ್ರನ್ನ ಪೂಜೆ ಮಾಡಿ, ಒಂದು ಸ್ವಲ್ಪ ದೇವರ ಆರಾಧನೆ ಮಾಡಿ, ಮತ್ತು ಆದಷ್ಟು ಅಮಾವಾಸ್ಯೆ ದಿನ ಮಲಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಮಾವಾಸ್ಯೆನ ಇನ್ನು ಬೇರೆ ದಿನನೂ ಮಲಗಬಾರ್ದು, ತಪ್ಪು ಅದು. ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆನ ಮಲಗಬೇಡಿ, ಆಯಿತಾ? ಆಮೇಲೆ ಅವತ್ತು ಅತಿ ಹೆಚ್ಚು ನೀವು ಪೂಜೆ ಪುನಸ್ಕಾರಗಳನ್ನ ಮಾಡಿ.
ಹಾಗಾಗಿ ನಿಮಗೆ ಒಳ್ಳೆಯ ಅದೃಷ್ಟ ಕೂಡ ಒಲಿದು ಬರುತ್ತೆ. ಅಮಾವಾಸ್ಯೆ ಒಳ್ಳೆಯದೇ ಹೊರತು ಇದು ಕೆಟ್ಟದ್ದಲ್ಲ. ಅದನ್ನು ಕೆಟ್ಟದ್ದು ಅಂತ ಅಂದ್ಕೊಂಡವರಿಗೆ ತಪ್ಪು ಅಭಿಪ್ರಾಯ ಅಂತ ನೀವು ತಿಳಿಸಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಮ್ಮ ಶಾಸ್ತ್ರ ಸಿದ್ಧಾಂತವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ಮುಖಾಂತರ ನಿಮ್ಮಲ್ಲಿ ವಂದಿಸುತ್ತಾ ಕೇಳ್ಕೊತೀನಿ.